ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, RTOದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹೇಳೋರು ಕೇಳೋರು ಯಾರಿಲ್ಲ. ನಾವು ನೇರವಾಗಿ DL ಮಾಡಿಸ್ಕೊಳಕ್ಕೆ ಹೋದರೆ, LL ಮಾಡಿಸ್ಕೊಳಕ್ಕೆ ಹೋದರೆ, ಯಾವುದೇ ಆಗಿರ್ಬೋದು, ದ್ವಿಚಕ್ರ ವಾಹನ ಆಗಿರ್ಬೋದು, ನಾಲ್ಕು ಚಕ್ರದ ವಾಹನ ಆಗಿರ್ಬೋದು ಮತ್ತು ಲಾರಿ ಬಸ್ ಆಗಿರ್ಬೋದು, ಯಾವುದೇ ಹೋದರೂ ಕೂಡ ಯಾವುದೂ ಕೂಡ ನೇರವಾಗಿ ಯಾವುದೋ ಒಂದೇ ಒಂದು ಕೆಲಸನೂ ಕೂಡ ರಿನ್ಯೂವಲ್ ಕೂಡ ಮಾಡೋದು ಕೂಡ ನೇರವಾಗಿ ಹೋದ್ರೆ ಆಗೋದಿಲ್ಲ. ಬ್ರೋಕರ್ ಕಡೆಯಿಂದ ಹೋದರೆ, ದಲ್ಲಾಳಿ ಕಡೆಯಿಂದ ಹೋದರೆ ಮಾತ್ರ ಎಲ್ಲ ಕೆಲಸಗಳು ಆಗ್ತವೆ. ನೀ ಎಂಥರ ಮಗ ಹೋಗು, ನೀನು ಸಬ್ ಇನ್ಸ್ಪೆಕ್ಟರ್ ಮಗನೇ ಹೋಗು, ಮಾಡಿಕೊಡಲ್ಲ, ಮಾಡೇ ಕೊಡಲ್ಲ. ನಾನೇ ಕಣ್ಣಾರ ನೋಡಿದ್ದೀನಿ. ಯಾಕಂದರೆ ನಾನು ಒಂದು DL ಮಾಡಿಸ್ಬೇಕಾಗಿತ್ತು. ನನ್ನ ಹತ್ರ ಕಾರು ಓಡಿಸೋ DL ಇತ್ತು. ಈಗ ನೋಡೋಣ ಇದು ಯಾವ ರೀತಿ ಇದೆ, ಯಾವ ರೀತಿ ಮಟ್ಟಕ್ಕೆ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳ್ಬಿಟ್ಟು, ಅವಶ್ಯಕತೆ ಇಲ್ಲ ಅಂದರೂ ಕೂಡ ನಾನು ಲಾರಿ ಬಸ್ತು ಓಡಿಸ್ಬೇಕು ಅಂತಂದೇಳಿ DL ಮಾಡ್ಸೋಕೆ ಹೋಗಿದ್ದೆ. ನೇರವಾಗಿ ಹೋಗಿದ್ದೆ, ನೇರವಾಗಿ ಮಾಡ್ಸೋಕ್ಕೆ ಆಗಲಿಲ್ಲ. ಸುಮಾರು ಮೂರ್ನಾಲ್ಕು ಸತಿ ತಿರುಗಾಡಬೇಕು. ಆಮೇಲೆ ಎಲ್ಲ ಆನ್ಲೈನ್ ಮಾಡಿದ್ದಾರೆ ಅಂತ ಇವರು ಸರ್ಕಾರದವ್ರು ಘೋಷಣೆ ಮಾಡಿದರು, ಎಲ್ಲ ಆನ್ಲೈನ್ ಅಂತಂದೇಳಿ. ಯಾವುದೇ RTO ಕಚೇರಿಗಳಲ್ಲಿ ಆನ್ಲೈನ್ ಟೇಬಲ್ ಇಲ್ಲ. ಆನ್ಲೈನ್ ಸಾರ್ವಜನಿಕರಿಗೆ ಒಂದು ಆನ್ಲೈನ್ ಮಾಡಬೇಕು, ಅಲ್ಲೇ ಮಾಡಬೇಕು ಅವ್ರು. ಆನ್ಲೈನು LL ಆಗಿರ್ಬೋದು, DL ಆಗಿರ್ಬೋದು, ಆನ್ಲೈನ್ ಅಲ್ಲೇ ಮಾಡಬೇಕು. ಆದರೆ ಯಾವುದೇ RTO ಸಾರಿಗೆ ಕಚೇರಿಯಲ್ಲಿ ಇದು ಆನ್ಲೈನ್ ಇದು ಟೇಬಲ್ ಇಲ್ಲವೇ ಇಲ್ಲ, ಯಾರೂ ಕುಂತ್ಕೊಂಡಿಲ್ಲ. ಅಲ್ಲಿ ಸ್ವಾಗತಕಾರರಂತ ಮಾತ್ರ ಒಂದು ದೊಡ್ಡದು ಒಂದು ಟೇಬಲ್ ಹಾಕಿ ಹೊರಗಡೆ ಕುಂದಿರ್ಸಿರ್ತಾರೆ. ಅವ್ರು ಏನಕ್ಕೂ ಪ್ರಯೋಜನ ಇಲ್ಲ. ಏನಕ್ಕೆ ಬಂದಿರಿ, ನೀವು ಅಲ್ಲಿಗೆ ಹೋಗಿ, ನೀವು ಇಲ್ಲಿಗೆ ಹೋಗಿ, ಯಾರ ಕಡೆಯಿಂದ ಬಂದಿದ್ರಿ, ಯಾವ ಸ್ಕೂಲಿಂದ ಬಂದಿದ್ರಿ, ಇದನ್ನು ಕೇಳ್ತಾರೆ ಹೊರತು ನಿಮ್ಗೆ ಏನು ಆಗಬೇಕಾಗಿತ್ತು, ನಿಮಗೆ ಏನು ಮಾಡಬೇಕಾಗಿತ್ತು, LL ಮಾಡಬೇಕಾ, DL ಮಾಡಬೇಕಾ, ಯಾವುದು ಕೇಳಲ್ಲ. ಆನ್ಲೈನು ಅಲ್ಲಿ ಇಲ್ವೇ ಇಲ್ಲ. ಹೆಸರಿಗೆ ಮಾತ್ರ ಆನ್ಲೈನು ಮಾಡಿ, ಆನ್ಲೈನ್ ಮಾಡಿ, ಆನ್ಲೈನ್ ಮಾಡಿ, ಅರ್ಜಿ ಹಾಕಿ ಅಂತ ಹೇಳ್ತಾರೆ. ಯಾವುದೂ ಕೂಡ ನಾವು ನೇರವಾಗಿ ಹೋಗಿ ಆನ್ಲೈನಲ್ಲಿ ಮಾಡಿಸಿದ್ರೆ ಖಂಡಿತ ನಮಗೆ DL ಸಿಗಲ್ಲ, ಎಲ್ಲೆಲ್ಲೂ ಸಿಗಲ್ಲ ನಮಗೆ. ಆ ಮಟ್ಟಕ್ಕೆ ಭ್ರಷ್ಟಾಚಾರ ನಡೀತಾ ಇದೆ. ಯಾಕಂದರೆ ನನ್ನಂಥ ಉದಾಹರಣೆ ಬೇಕಾದಷ್ಟಿದ್ದಾರೆ. ನನ್ನ ಜೊತೆಗೆ ಸುಮಾರು ಜನ ಬಂದಿದ್ದರು. ಅಯ್ಯೋ ಅಣ್ಣ, ಸುಮ್ಕೂರಣ್ಣ, ಮಾತಾಡಬೇಡಣ್ಣ, ನಮಗೆ ಬೇಕಣ್ಣ, ಕಷ್ಟ ಇದೆ ಅಣ್ಣ ಜೀವನ, ಸಾಲ ಮಾಡ್ಕೊಂಡು ತಗೊಂಬಂದಿದ್ದೀನಿ, ಸಾಲ ಮಾಡ್ಕೊಂಡು ಇಸ್ಕೊಂಬಂದಿದ್ದೀನಿ ಅಣ್ಣ, ದುಡ್ಡು ಇವಾಗಿಲ್ಲ ನನ್ನ ಹತ್ರ, DL ಬೇಕಾ ಬೇಕು ನನಗೆ ಅಂತೇಳಿ ನನ್ನ ಜೊತೆಗೆ ಕಾರ್ ಡ್ರೈವರ್ಗಳು, ಲಾರಿ ಡ್ರೈವರ್ಗಳು ಸುಮಾರು ಜನ ಬಂದಿದ್ರು. DL ಇಲ್ಲ ಅಂದರೂ ಕೂಡ ಲಾರಿ ಓಡಿಸ್ತಾರೆ, ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಆ ರೀತಿ ಬಸ್ಸುಗಳನ್ನು ಓಡಿಸ್ತಾ ಇದ್ದಾರೆ ಕೆಲವರು, ಅವರೆಲ್ಲ ಓಡಿಸಿ DL ಇರಲಿಲ್ಲ, ಮಾಡಿಸ್ಕೊಳಕ್ಕೆ ಬಂದಿದ್ದರು. ಇಷ್ಟೆಲ್ಲ ಮಾಡ್ತಾ ಬೈದೆ ನಾನು. ಇಲ್ಲ ಅಣ್ಣ, ದಯವಿಟ್ಟು ಕೈ ಮುಗಿತೀವಿ, ಸುಮ್ಕರು, ಬಂದ ಮೇಲೆ ಮಾಡೋಣ ಅಂತಂದು ಹೇಳಿದರು. ಅಲ್ಲಿ ಏನೂ ಗಲಾಟೆ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, 1109 ರೂಪಾಯಿ ಬಿಲ್ ಹಾಕವ್ರೆ. ಎಲ್ಲಿ ನಮಗೆ ಬಿಲ್ ಕೊಡ್ತಾರೆ ಒಂದು, ಎಷ್ಟು ಕಟ್ಟಿದ್ದೀವಿ ಅಂತಂದೇಳಿ 1109 ರೂಪಾಯಿ ಬಿಲ್ ಹಾಕಿದ್ದಾರೆ. ನಾವು ಕೊಟ್ಟಿದ್ದು 6,000 ರೂಪಾಯಿ. ನಾನು ಕೂಡ 6,000 ಕೊಟ್ಟಿದ್ದೀನಿ. ನಮ್ಮ ಜೊತೆ ಬಂದಿರತಕ್ಕಂಥ ಏನು ಲಾರಿ ಓಡಿಸೋರೆಲ್ಲ ಅವರು ಕೂಡ 6-6 ಸಾವಿರ ಕೊಟ್ಟು DL ಮಾಡಿಸ್ಕೊಂಡು ಬಂದಿದ್ದೀವಿ. ಆಗಸ್ಟು 19ನೇ ತಾರೀಕು ಟೆಸ್ಟಿಂಗ್ ಮಾಡಿಸಿದ್ದು ನಮ್ಮನ್ನು. ಆಗಸ್ಟ್ 19ಕ್ಕೆ ಟೆಸ್ಟಿಂಗ್ ಮಾಡಿಸಿದ್ದಕ್ಕೆ ಅವ್ರು DL ಕೊಟ್ಟಿದ್ದು ಸೆಪ್ಟೆಂಬರ್ 25ನೇ ತಾರೀಕು. ಯಾಕಂದರೆ ಇಷ್ಟು ದಿನ ಬೇಕು ಬರೆಯೋಕದು. ನೋಡಿ, ಈ ಏನು ನಾವು ಟೆಸ್ಟಿಂಗ್ ಹೋಗ್ತೀವಲ್ಲ, ಯಾವುದೋ ಒಂದು ಹಳೇ ಕಾಲದ್ದು ಜಮಾನದ ಮಹಾರಾಜರ ಕಾಲದ್ದು ಲಾರಿ ತಗೊಂಬಂದು ಇಟ್ಟವ್ರೆ. ಅದಕ್ಕೇನಿಲ್ಲ, ಹಗ್ಗ ಮುಗ್ದಾರೆ ಏನೇನಿಲ್ಲ ರೀ, ಎಲ್ಲಿಗೆ ಹೋದೈತೆ ಗೊತ್ತಿಲ್ಲ ಅದು. ನಾವು ಗಾಡಿ ಓಡಿಸೋರು ಮರ್ತೋಗ್ಬಿಡ್ಬೇಕಾಗಿತ್ತು, ಗಾಡಿ ಓಡಿಸೋರು ಮರ್ತು ಬಿಡ್ತೀವಿ ನಾವು. ಹಂಗೆ ಹೇಳ್ಕೊಡ್ತಾನೆ ಅವನು ಡ್ರೈವರು. ಲಾರಿಲಿ ಬರ್ತಾನೆ, ನಾವು ಹಂಗೆ ಹೋಗ್ತಿದ್ದಂಗೆ ಆ 200 ರೂಪಾಯಿ ಅಣ್ಣ, 200 ರೂಪಾಯಿ ಚಿಲ್ಲರೆ ಇಟ್ಕೊಂಬ, 200 ರೂಪಾಯಿ ಚಿಲ್ಲರೆ ಇಟ್ಕೊಂಬ ಅಂತ ಪ್ರತಿಯೊಬ್ಬ ಡ್ರೈವರ್ಗೂ ಹೇಳ್ತಾರೆ. ನಾವು ಕಾರ್ನವ್ರು ಭಾಳ ಜನ ಇದ್ದರು, ನಾವು ಒಂದು ಲಾರಿ ಬಸ್ನವರು ಒಂದು 6 ಜನ ಇದ್ವಿ ಅಷ್ಟೇ, ಜಾಸ್ತಿ ಜನ ಇರಲಿಲ್ಲ. ರಾಜಾಜಿನಗರ RTO ಅಲ್ಲಿ ಪಿಣ್ಣದಲ್ಲಿದೆ ಟೆಸ್ಟಿಂಗು. ಅದು ಟೆಸ್ಟಿಂಗ್ ಅಲ್ಲ, ಅದು ಗುಜರಿ ಗೋಡನ್ ಥರ ಇದೆ. ಇಲ್ಲಿ 200 ರೂಪಾಯಿ ಕೊಡಬೇಕಲ್ಲಿ, 200 ರೂಪಾಯಿ ಕೊಡಲೇಬೇಕು ಅವನಿಗೆ, ಲಾರಿ ಡ್ರೈವರಿಗೆ. ಹತ್ತುತ್ತಿದ್ದಂಗೆ ಹಣ 200 ರೂಪಾಯಿ ಕೊಡು. ಆ 200 ರೂಪಾಯಿ ಕೊಟ್ಟ ಮೇಲೆ ನಮಗೆ ಅವ್ನು ಸ್ಟೇರಿಂಗ್ ಕೊಡ್ತಾನೆ. ನಾವೇನು ಮಾಡ್ಬೇಕಂದ್ರೆ ಸ್ಟೇರಿಂಗ್ ಹಿಡ್ಕೊಂಡು ಕುತ್ಕೋಬೇಕಷ್ಟೇ, ಏನೂ ಮಾಡೋಂಗಿಲ್ಲ. ಎಲ್ಲ ಅವನೇನೆ, ಅವನು ಬ್ರೇಕ್ ಒತ್ತೋದು ಅವನೇ, ಎಕ್ಸಿಲೇಟ್ರ್ ಕೊಡೋದು ಅವನೇ, ಕ್ಲಚ್ ಒತ್ತೋದು ಅವನೇ, ಗೇರ್ ಚೇಂಜ್ ಮಾಡವನೇ. ಆ ಗೇರ್ ಅಂತೂ ಕುಲಿಗಟ್ಟೋಗಿದೆ ಅದು, ಆ ಗೇರ್ ಅಂತೂ ಇಲ್ವೇ ಇಲ್ಲ ಅದು. ಅವ್ನು ಹೆಂಗೆ ಬೇಕು ಹಂಗೆ ಹಾಕ್ತಾನೆ ಗೇರ್. ಅದು ಒಂದು ಗೇರಲ್ಲಿ ಎರಡು ಗೇರಲ್ಲಿ ಹೋಗುತ್ತೆ ಅಷ್ಟೇ ಲಾರಿ. ಅದು ಡೋ ಕ್ಲಾಸ್ ಲಾರಿ, ಅದು ಹಳೇ ಕುಲಿಗೆಟ್ಟಿರೋ ಲಾರಿ ಅಂದರೆ ಏನೇನಿಲ್ಲ ಆ ಲಾರಿಲಿ. ಅಂಥ ಲಾರಿ ತಗೊಂಬಂದಿಟ್ಟಿದ್ದಾರೆ. ಆ ಥರ ಲಾರಿ ನಾವು ಹೊರಗಡೆ ತಂದುಬಿಟ್ರೆ ಅಲ್ಲಿ ಇರೋ ಬರೋ ಫೈನ್ಗಳೆಲ್ಲ ಹಾಕ್ಬಿಡ್ತಾರೆ. ಅದಕ್ಕೆ ಇನ್ಶೂರೆನ್ಸ್ ಐತೆ ಇಲ್ಲೋ, FC ಆಗೈತೆ ಇಲ್ಲೋ, ಅಂಥ ಲಾರಿ ತಗೊಂಬಂದು ಬಿಟ್ಬಿಟ್ಟು ಡ್ರೈವರ್ಗಳಿಗೆ ಟೆಸ್ಟಿಂಗ್ ಕೊಡ್ತಾರೆ. ಅದನ್ನು ಓಡ್ಸೋಕೆ ಬರಲ್ಲ, ಗಿರ್ಸೋಕೆ ಬರಲ್ಲ. ನಾವು ಸುಮ್ಮನೆ ಹಿಂಗೆ ಹಿಡ್ಕೊಂಡು ಕುತ್ಕೊಂಡಿದ್ನಪ್ಪ, ಎಲ್ಲ ಅವನೇ ತಿರುಗಿಸಿದ, ಗೇರು ಅವನೇ ಹಾಕಿದ. 200 ರೂಪಾಯಿ ಕೊಟ್ಟು ಮುಚ್ಕೊಂಡು ಕೆಳಗೆ ಇಳ್ಕೊಂಬಂದ್ವಿ. ಆಮೇಲೆ ಅಲ್ಲಿ ಬರ್ತಿದ್ದಂಗೆ ಇನ್ನೊಬ್ಬ ಡ್ರೈವಿಂಗ್ ಸ್ಕೂಲವನು, ಅಣ್ಣ ಇನ್ಸ್ಪೆಕ್ಟ್ರಿಗೆ 300 ರೂಪಾಯಿ ಕೊಡಬೇಕು, ಅವ್ರಿಗೆ 250, ನನಗೆ 50 ಅಂತ ಹೇಳ್ಬಿಟ್ಟು ಅವ್ನು ಅಲ್ಲಿ 500 ರೂಪಾಯಿ ಆಯಿತು. ಅಲ್ಲಿ ಇಲ್ಲಿ 6,000 ರೂಪಾಯಿ, ಟೋಟಲ್ 6,500 ರೂಪಾಯಿ. ಒಂದು DL ತಗೊಳಕ್ಕೆ, ಒಂದು DL ತಗೊಳಕ್ಕೆ 6,500 ರೂಪಾಯಿ ಕೊಡಬೇಕು. ಇಷ್ಟು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇಲ್ಲಿ ಆಫೀಸರ್ಗಳು ಕರೆಕ್ಟಾಗಿ ಕೆಲಸ ಮಾಡಿದ್ರೂ ಕೂಡ ಈ ಬ್ರೋಕರ್ಗಳು ಇರ್ತಾರಲ್ಲ, ದಲ್ಲಾಳಿಗಳು, ಇವರು ಮಾಡೋಕ್ಕೆ ಬಿಡಲ್ಲ. ಯಾಕಂದರೆ ಅವರು ಕೂಡ ಆಫೀಸರ್ಗಳು ಕೋಟಿಗಟ್ಟಲೆ ಕೊಟ್ಟು RTOಗೆ ಹಾಕ್ಸ್ಕೊಂಡಿರ್ತಾರೆ. ಸುಮ್ಮನೆ ಸುಮ್ಮನೆ ಹಾಕ್ಸ್ಕೊಂಡಿರಲ್ಲ, ಅವರೂ ಕೋಟಿ ಕೋಟಿ ಕೊಟ್ಟು ಹಾಕ್ಸ್ಕೊಂಡಿರ್ತಾರೆ. ಯಾಕಂದರೆ ಅಲ್ಲಿ ಬರುತ್ತಲ್ಲ ದಿನ ಏನಿಲ್ಲ ಅಂದ್ರೂ ಒಂದು 50ರಿಂದ 60 ಜನ DL ಬರ್ತಾರೆ. ನನ್ನ ಕಣ್ಣು ಮುಂದೆನೇ ಒಂದು ಹುಡುಗಿ ದ್ವಿಚಕ್ರ ವಾಹನ ಮಂಡ್ಯ ಆಕ್ಟಿವಾ ಗಾಡಿ ಓಡ್ಸೋಕೆ ಬಂದಳು, ಎಂಟ್ರೆನ್ಸಲ್ಲೇ ಬಿದ್ದೋದ್ಲು. ಅಲ್ಲಿ ಬಿದ್ದು ಹೋದರೂ ಕೂಡ ಆ ಹುಡುಗಿ DL pass ಆಯಿತು. ಬಿದ್ದೋದರೂ ಕೂಡ DL pass ಆಯಿತು ಅಷ್ಟೇ. ಈ ರೀತಿ ಮಾಡ್ತಾಯಿದ್ದಾರೆ. ಗಾಡಿ ಓಡ್ಸೋಕೆ ಬಂದರೆ ಬಿಟ್ಟರೇನು, ದುಡ್ಡು ಕೊಟ್ಟರೆ DL ಆಗುತ್ತೆ. ಗಾಡಿ ಓಡ್ಸೋಕೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಿಮ್ಮ ಹತ್ರ ದುಡ್ಡಿತ್ತಾ DL ಪಕ್ಕ ನಿಮಗೆ ಕೈ ಸಿಗುತ್ತೆ DL. ನಾನು ಗಾಡಿನೇ ಓಡಿಸ್ಲಿಲ್ಲ, ಸುಮ್ಮನೆ ಹಿಡ್ಕೊಂಡು ಕುತ್ಕೊಂಡಿದ್ದೆ. ಈಗ ಲಾರಿಗೆ ನಾನು ಹೋಗ್ಬಿಟ್ರೆ ಅಲ್ಲಿ ಓಡ್ಸೋಕ್ಕಾಗುತ್ತಾ? ಈ ರೀತಿ ನನಗೆ ಗಾಡಿನೇ ಓಡ್ಸೋಕೆ ಬಂದಿಲ್ಲ ರೀ, ಸುಮ್ಮನೆ ಹಿಡ್ಕೊಂಡು ಕುತ್ಕೊಂಡಿದ್ದೆ. DL ಕೊಟ್ಟಿದ್ದಾರೆ ನೋಡಿ, ಇಲ್ಲಿದೆ DL ಕೊಟ್ಟಿದ್ದಾರೆ ನನಗೆ. ನಾನು ಓಡಿಸ್ಲೇ ಇಲ್ಲ, ನಾನು ಓಡ್ಸೋಕ್ಕೂ ಬಿಡಲಿಲ್ಲ ಅವನು. ಓಡ್ಸೋಕೆ ಬಂದ್ರೂ ಓಡ್ಸೋಕೆ ಬಿಡಲ್ಲ. ನಮ್ಮ ಸ್ನೇಹಿತ ಇನ್ನೊಬ್ಬ ವಿಜಯೇಂದ್ರ ಅಂತ ಹೆಸರು, ಅವರು ಬಂದಿದ್ದರು. ಟೊಯೋಟಾದಲ್ಲಿ ಗಾಡಿ ಓಡಿಸ್ತಾನೆ ಪಾಪ, ಹಣ DL ಇರಲಿಲ್ಲ, ಅದಕ್ಕೆ ಬಂದಿದ್ದೀನಿ. ಅವನು ಓಡಿಸೋದೇ ಮರೆತು ಬಿಟ್ಟೆ. ಆ ರೀತಿ ಗಾಬರಿ ಮಾಡಿಟ್ಟ ಅವನು ಡ್ರೈವರು. ಸುಮ್ಮನೆ ಗಾಬರಿ ಮಾಡಕ್ಕೆ ಬಿಡ್ತಾನೆ. ಅಂದರೆ ಅವನೇ ಇಂಟರ್ನ್ಯಾಷನಲ್ ಡ್ರೈವರು, ಅವನ ಪುಟ್ಕೋಶಲ್ಲಿ ಒಂದು ರೌಂಡ್ ಓಡ್ಸೋಕ್ಕೆ ಗಾಬರಿ ಗಾಬರಿ ಮಾಡಿಸ್ಬಿಡ್ತಾನೆ. ಇದು ದುಡ್ಡು ಕೊಟ್ಟರೆ ನಮ್ಮ ರಾಜ್ಯದಲ್ಲಿ ಏನು ಬೇಕಾದ್ರೂ ಸಿಗುತ್ತೆ ಅನ್ನೋಕ್ಕೆ ಇದು ಉದಾಹರಣೆ. ದುಡ್ಡು, ಲಂಚ, ಲಂಚ, ಭ್ರಷ್ಟಾಚಾರ. ಯುವಕರೇ ಬದಲಾವಣೆಯಾಗಿ, ಯುವಕರೇ ಎದ್ದೇಳಿ, ಯುವಕರೇ ಮುನ್ನೆಚ್ಚರಿಕೆ ಇದು. ನಿಮ್ಮ ಮುಂದಿನ ಜೀವನ ಭಾಳ ಅದ್ಭುತವಾಗಿರ್ಬೇಕಪ್ಪ ಅಂದರೆ ನೇಪಾಳದಲ್ಲಿ ಯುವಕರು ಯಾವ ರೀತಿ ಹೋರಾಟ ಮಾಡಿದ್ರೋ ಆ ರೀತಿ ಹೋರಾಟ ಮಾಡಬೇಕು. ಲಾಟಿಗೆ ಎದುರಿ ಓಡೋಗ್ಬಾರ್ದು, ಲಾಟಿಗೆ ಎದೆ ಕೊಡಬೇಕು. ಹೊಡಿ, ಎಷ್ಟು ಹೊಡಿತೀಯ ಹೊಡಿ ಅಂತಂದೇಳಿ. ಸಾಯಗಂಟ ಹೊಡಿತಾರ? ಹೊಡಿಯಲ್ಲ. ಎರಡು ಡೇಟ್ ಹೊಡಿತಾರೆ. ತಿರುಗಿ ನಿಂತ್ಕೊಂಡ್ರೆ ಮುಚ್ಕೊಂಡು ನಿಂತ್ಕೊಂತಾರೆ. ಅದರಿಂದ ದಯವಿಟ್ಟು ಭ್ರಷ್ಟಾಚಾರನ ತೊಲಗಿಸ್ಬೇಕು. ಆ ಕೆಲಸನ KRS ಪಕ್ಷದವ್ರು ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವೆಲ್ಲ ಸಪೋರ್ಟ್ ಮಾಡಲೇಬೇಕಾಗಿದೆ. ಇವತ್ತು ವಿರೋಧ ಪಕ್ಷದ ಮಾಡುವ ಕೆಲಸವನ್ನು ನಮ್ಮ KRS ಪಕ್ಷದವ್ರು ಮಾಡ್ತಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ, ಇನ್ನೊಂದು ಶಕ್ತಿ ಕೊಡಲಿ, ನಮ್ಮ ಸಪೋರ್ಟ್ ಕೂಡ ಅವ್ರಿಗಿರಲಿ ಅಂತ ನೀವು ಇರ್ತೀವಿ. ದಯವಿಟ್ಟು ಯುವಕರೆಲ್ಲ ಇದಕ್ಕೆ ಬೆಂಬಲ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಾಗಿದೆ. ಇವರು ಶ್ರೀಮಂತರಾಗ್ತಾ ಇದ್ದಾರೆ, ನಾವು ಬಡವರಾಗ್ತಾ ಇದ್ದೀವಿ. ನಿಮ್ಮಿಷ್ಟ. ಮುಂದೆ ಚೆನ್ನಾಗಿರ್ಬೇಕಪ್ಪ ಅಂದರೆ ಇದೆಲ್ಲ ತೊಲಗಬೇಕು. ಇಲ್ಲ ಅವರು ಮಾತ್ರ ಚೆನ್ನಾಗಿರ್ಬೇಕಪ್ಪ ಅಂದರೆ ಹಿಂಗೆ ದುಡ್ಡು ಕೊಟ್ಕೊಂಡು ಮಾಡಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಅದು ಇಲ್ಲಿ 6,000 ರೂಪಾಯಿ, ನಮ್ಮ ಉತ್ತರ ಕರ್ನಾಟಕದ 10,000 ರೂಪಾಯಿ ಕೇಳ್ತಾ ಇದ್ದಾರೆ DLಗೆ. ಸ್ನೇಹಿತರೆ ನಮಸ್ಕಾರ.